ಇರ್ಲಿ, ನಾನು ಮಾತಾಡ್ತೀನಿ, ನಾನು ಮಾತಾಡಿ, ನಾನು ತಪ್ಪು ಮಾತಾಡಿಲ್ಲ ಸರ್. ಅನ್ಯಾಯ ದುಡ್ಡು ತಗೊಂಡಿದ್ದಾರೆ ಆರ್ I. ನೋಡಿ ಸರ್, ತಕರಾರ್ಜಿ ಹೆಂಗೆ ಸರ್ ಇವರು ಕಾಂಗ್ರೆಸ್ ಕೊಡ್ತಾರೆ ಸರ್. ಹೇಳಿ ಪದ ಯಾರಿಗೆ ಪದ ಇಡೀ ಪದ ಇಡೀ ಪದ పోయిన బాగుందా పద.
ಎಲ್ಲ
పబ్లిక్ చూడండి సార్, లంచం తీసుకున్న ఆర్ఐ లంచం తీసుకొని చూడండి సార్. నా బిడ్డ సార్ అయిపోయింది. వీడు నవీన్ ఆఫీసులో తీసుకొని లంచం తీసుకొని తినారు చూడు సార్. తగరారు ఇచ్చి చూపెండి సార్, తగరారు ఇచ్చి నేనేం సార్ బిడ్డోడు సార్, నాకు ముగ్గురు బిడ్డలు సార్ నాకు. ఈ లంచం తీసుకొని తినాడు సార్. రెండే ఒక ఎకరా ఇరవై గుంటలు రాయపాల కానీ ನೋಡಿ చూడండి సార్. కానీ
ಹಾ, ಎರಡು ಸೇರ್ಕೊಂಡು ಹೋಗ್ಬೇಕಣ್ಣ ನೀವು. ಒಬ್ಬರೇ ಅವ್ರೊಬ್ಬನೇ ಕಳ್ಸಿದ್ರೆ ಆಗಲ್ಲ, ನೀವು ಹೋಗ್ಬೇಕು.
పద. ತಕರಾರು ಅರ್ಜಿ ಹಾಕಿದ್ದೀವಿ.
ಎಷ್ಟು ದಿನ ಆಯ್ತು ಹಾಕಿ?
ಆರು ತಿಂಗಳಾಗಿದೆ ಸರ್ ತಕರಾರು ಅರ್ಜಿ ಹಾಕಿ.
ಹಾಂ ಏ ಹಾಂ.
ಮತ್ತೆ ತಕರಾರು ಅರ್ಜಿ ಹಾಕಿದರೆ ಆರ್ ಐ ಅಂತ ಆ ದುಡ್ಡು ತಗೊಂಡು ನಮಗೆ ಮೋಸ ಮಾಡಿ ಮತ್ತೆ ಅವ್ರ ಹೆಸರು ಏನು పేరు?
ಆರ್ ಐ ಹೆಸರೇನು?
ಆರ್ I పేరు ಹೌದಾ? ಅಡುಗ್ರ ಆರ್ ಐನ ಸರ್, ರಾಯಲ್ಪಾಡ್ ಸರ್.
ನಿಮ್ದು ಯಾವೂರು?
ರಾಯಲ್ಬರ್ಗ್ ಆರ್ ಐ ಅವರು.
ಹಾಂ, ಅವರು
ಆರ್ ಐ
ಹಾ, ಹೇಳಿ, ಅವ್ರ ಹೆಸರು ಹೇಳಿ.
ಸರ್, ಅವ್ರ ಹೆಸರು
ಇವಾಗ ನಿಮ್ಗೇನು ಪ್ರಾಬ್ಲಮ್ ಆಗಿ ಏನಾಗಿದೆ ಅವ್ರ ಕಡೆ?
ಸರ್, ನಾನು ತಕರಾರು ಅರ್ಜಿ ಹಾಕಿದ್ದೆ ಸರ್.
ಹಾಂ
ತಕರಾರು ಅರ್ಜಿ ಹಾಕಿದರೆ ಅವ್ರು ಚ ಆರ್ ಐ ದುಡ್ಡು ತಗೊಂಡು ಬಿಟ್ಟು ಅವ್ರು ನನಗೆ ಮೋಸ ಮಾಡಿ ಅವರಿಗೆ ಶ್ರೀರಾಮಪ್ಪ ಗ್ರಾಮ ಸೇವಕ ಗ್ರಾಮ ಸೇವಕ ಅಂತ ಅವರ ದುಡ್ಡು ತಗೊಂಡು ಬಿಟ್ಟು ಅವ್ರಿಗೆ ಮಾಡಿಕೊಟ್ಟಿದ್ದಾರೆ ಸರ್.
ಹಾಂ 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 ಹಾಂ.
ಇದು చాలా ಅನ್ಯಾಯ ಸರ್. ನನಗೆ ಮೂರು ಜನ ಮಕ್ಕಳು ಸರ್.
ಇವಾಗ ಡಿ ಸಿ ಅವ್ರು ಕಂಪ್ಲೇಂಟ್ ಮಾಡಿದ್ರಲ್ಲ, ಏನು ಹೇಳಿದ್ರು?
ಡಿ ಸಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ನೀವು ಎ ಸಿ ಹತ್ರ ಹೋಗಿ ಕೇಸ್ ಫೈಲ್ ಮಾಡ್ಕೊ ಅಂತ ಹೇಳಿದ್ರು ಸರ್.
ಹಾಂ
ಶ್ರೀರಾಮ್ ಅಂತ ತಿಳಿಸ್ತಾರೆ ಅಂತ ರಾಯಲ್ಪಾಡ್ ಶ್ರೀರಾಮ್
చాలా ತೊಂದರೆ ಮಾಡ್ತಾ ಇದ್ದಾರೆ ಸರ್. ಶ್ರೀರಾಮಪ್ಪ ಅಂತ ರಾಯಲ್ಪಾಡು ಗ್ರಾಮ ಸೇವಕ ನೈಟ್ ಎಲ್ಲ ಕುಡಿದು ಬಿಟ್ಟು ಅಲ್ಲಿ ದೌರ್ಜನ್ಯ ಜಾಸ್ತಿ ಆಗಿ ನಮ್ಗೆ చాలా ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಹಾಂ
ದಯವಿಟ್ಟು ಎಲ್ಲ ಪಾಣಿಗಳೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಸರ್.
ಪಾಣಿ ಎಲ್ಲ ಎಸ್ತಾ ಇದ್ದಾನಂತ.
ನೀವು ಇನ್ಕ್ವೈರಿ ಮಾಡಿ ದಯವಿಟ್ಟು ಅವ್ರಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಬೇಡಿ ಸರ್. ಇದೇ ಸಸ್ಪೆಂಡ್ ಮಾಡಿ ಸರ್. ಇನ್ಕ್ವೈರಿ ಮಾಡಿ ಊರೆಲ್ಲ ರಾಯಲ್ಪಾಡಿಗೆ ಬಂದು ಒಂದಲ್ಲ ಸರ್, ನೂರು ಸಾರಿ ಎಮ್ ಎಲ್ ಎ ಹತ್ರ ಕೂಡ ಸೈನ್ ಮಾಡಿಕೊಂಡು ರಿಪೋರ್ಟ್ ಕೂಡ ಇದೆ ಸರ್.
ಓಕೆ.
ಇದಕ್ಕೂ ಅವರು ಅವರು ಯಾರೇ ಕೂಡ ಇದು ಮಾಡಿಲ್ಲ ಸರ್.